ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಓಹ್, what a wonder! ಇಬ್ಬರು ಒಂದೇ ಥರ ಇರಲು ಹೇಗೆ ಸಾಧ್ಯ? ಬಟ್ ಇಬ್ಬರು ಕೈ ತೊಳೆದು ಮುಟ್ಟಬೇಕು ಹಾಗೆ ಇದ್ದಾರೆ. ನೀನು ಹೇಳ್ತಿರುವ ಈ ನಿನ್ನ ಆವ್ಯ ಎನ್ನುವ ಹುಡುಗಿಗಿಂತ ನನ್ನ ಋತ್ವಿಯೇ ಸ್ವಲ್ಪ ಹೆಚ್ಚು ಚಂದ ಅನಿಸುತ್ತೆ. ಅನಿಸೋದೇನು ಅದೇ ಸತ್ಯ, ನನ್ನ ಋತ್ವಿಯೇ ಜಾಸ್ತಿ ಚಂದ. ಬ್ರದರ್, ಈಗ ಅದು ಮುಖ್ಯನಾ? ಇವಳನ್ನು ಪಡೆಯೋದು ಮುಖ್ಯ. ಅದು ಹೇಗೆ ಅಂತ ಪರ್ಫೆಕ್ಟ್ ಪ್ಲ್ಯಾನ್ ಮಾಡಬೇಕು ಅಷ್ಟೇ. ಪ್ಲ್ಯಾನ್ ಏನೋ ಮಾಡಬಹುದು, ಬಟ್ ಅವಳ ಹಿಂದೆ ಒಬ್ಬನಿದ್ದಾನೆ ಎನ್ನುವುದನ್ನು ಮರಿಬೇಡ. ಅವನೇನು ಸಾಮಾನ್ಯ ಅಲ್ಲ, ದೊಡ್ಡ ಮೆಂಟಲ್ ಅವನು. ಅವನಿಗೆ ಗೊತ್ತಿಲ್ಲದೆ ಇವಳನ್ನು ಪಡೆದರೆ ನಾವು ಬಚಾವ್. ಬಟ್ ಅವನಿಗೆ ಗೊತ್ತಾದರೆ ನಮ್ಮನ್ನು ಹೇಳ ಹೆಸರಿಲ್ಲದ ಹಾಗೆ ಸಂಪೂರ್ಣವಾಗಿ ನಿರ್ನಾಮ ಮಾಡಿಬಿಡ್ತಾನೆ. ಹೆಸರು ಋಷ್ಯಾಂಕ್ ಚಟರ್ಜಿ ಆದರೂ ಅವನೊಂಥರ ವೈಲೆಂಟ್ ಸಿಂಹ. ಅವನ ಕೈಗೆ ಸಿಕ್ಕಿಬಿದ್ರೆ ಜೀವಂತ ಸಮಾಧಿಯಾಗಬೇಕಾಗುತ್ತೆ. ಅದೇ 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 ನನಗೂ ತೊಡಕಾಗಿರೋದು. ನೇರ ನೇರ ಹೋರಾಡಿ ಅವನನ್ನು ಸೋಲಿಸಿ ಅವಳನ್ನು ಪಡಿಬಹುದು ಅನ್ನೋದೆಲ್ಲ ಸುಳ್ಳು. ಕೋಪ ಬಂದರೆ ರಾಕ್ಷಸ ಅವನು. ಹೇಗೆ ಚಚ್ಚಿ ಜಜ್ಜಿ ಬಜ್ಜಿ ಮಾಡ್ತಾನೆ ಗೊತ್ತಾ? ನನಗೆ ಅವನಿಂದ ಪೆಟ್ಟು ತಿಂದ ಅನುಭವವಿದೆ brother. He is a very dangerous fellow. But Ruthvi ತುಂಬಾ ಸಾಫ್ಟ್ ಹುಡುಗಿ. ನನ್ನ ಆವ್ಯ ಹೀಗೆಲ್ಲ ಇರಲಿಲ್ಲ, ಅವಳಂತೂ ರೌಡಿ ರಂಗಿ. ಇಬ್ಬರು ಬೇರೆ ಬೇರೆ ಆದರೂ ಸರಿಯೇ, ಇವಳನ್ನು ಪಡೆದರೆ ಅವಳನ್ನು ಪಡೆದಷ್ಟು ಸಂತೋಷ ನನಗೆ. ಹೇಗಾದರೂ ಮಾಡಿ ಋಷ್ಯಾಂಕ್ ಮತ್ತು ಋತ್ವಿಯನ್ನು ಬೇರೆ ಮಾಡಬೇಕು. ಅದರ ನಂತರವೇ ನಾವು ಏನಾದರೂ ಮಾಡಲು ಸಾಧ್ಯ ಬ್ರದರ್. ನನ್ನ ಬಳಿ ಒಂದು ಸಾಲಿಡ್ ಐಡಿಯಾ ಇದೆ. ಅದೇನು ಹೇಳಿ ಬ್ರದರ್, ನಿಮಗೆ ನಾನು ಸಹಾಯ ಮಾಡ್ತೀನಿ. ಋತ್ವಿಯ ಬಳಿ ಹೋಗಲು ಇರುವ ರಸ್ತೆಗೆ ಅಡ್ಡಲಾಗಿರುವ ಋಷ್ಯಾಂಕ್ ಚಟರ್ಜಿ ಎನ್ನುವ ಕಲ್ಲು ಬಂಡೆಯನ್ನು ರಸ್ತೆಯಿಂದ ಕಿತ್ತೆಸೆಯುವುದು ನನ್ನ ಪ್ಲ್ಯಾನ್. ಅದು ಕೂಡ ಶಾಶ್ವತವಾಗಿ. ಅಂದರೆ ನಿಮ್ಮ ಮಾತಿನ ಅರ್ಥವೇನು ಬ್ರದರ್? ಮರ್ಡರ್. ಆದರೂ ಅದು ಆಕ್ಸಿಡೆಂಟ್ ಥರ ಇರಬೇಕು. ಮೊದಲೇ ಅವನು ದೊಡ್ಡ ಕುಡ್ಕ, ಹಾಗಾಗಿ ನಾವೇ ಆಕ್ಸಿಡೆಂಟ್ ಮಾಡಿದರೂ ಅದು ಅವನೇ ಮಾಡಿಕೊಂಡ ಅವಾಂತರ ಎಂದು ಸಾಬೀತು ಮಾಡಬಹುದು. ಕೊಲೆನಾ? ಅವನನ್ನು ಕೊಲೆ ಮಾಡೋದು ಅಷ್ಟು ಸುಲಭವಾ ಬ್ರದರ್? ಮನಸ್ಸು ಮಾಡಿದರೆ ಎಲ್ಲಾನು ಸುಲಭ. ನಿಂಗೆ ಅವಳು ಬೇಕು ಅಂದರೆ ನಾನು ಹೇಳ್ದಂತೆ ಮಾಡು ಅಷ್ಟೇ. ಇಲ್ಲಾಂದರೆ ನಾನೇ ಎಲ್ಲ ಪ್ಲ್ಯಾನ್ ಮಾಡ್ತೀನಿ. ಅವಳನ್ನು ಸಹ ನಾನೇ ಪಡಿತೀನಿ. Get lost. No no, ಹಾಗೆಲ್ಲ ಹೇಳಬೇಡಿ ಬ್ರದರ್, ನಾನು ನಿಮಗೆ ಸಹಾಯ ಮಾಡ್ತೀನಿ. ನನಗೂ ಅವಳೇ ಬೇಕು. Done. Cheers. Thanks for the whisky brother. Cheers. ಇದಿಷ್ಟು ನಮ್ಮ ಋಷ್ ಮತ್ತು ಋತ್ವಿಯನ್ನು ಬೇರೆ ಮಾಡಲು, ಋತ್ವಿಯನ್ನು ಪಡೆಯಲು ಹೊಂಚು ಹಾಕುತ್ತಿರುವ ಇಬ್ಬರು ದುಷ್ಟರು ಮಾತನಾಡುತ್ತಿರುವ ಮಾತುಗಳು. ಅದ್ಯಾರು ಅನ್ನೋದು ಮುಂದೆ ಮುಂದೆ ಗೊತ್ತಾಗತ್ತೆ.
ಒಟ್ನಲ್ಲಿ ಅಲ್ಲಿ ಋಷ್ಯಾಂಕ್ ಮತ್ತು ಋತ್ವಿ ಈಗಷ್ಟೇ ತಮ್ಮ ದಾಂಪತ್ಯದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ಲ ರೀತಿಯಲ್ಲೂ ಗಂಡ ಹೆಂಡತಿಯಾದರೆ, ಇಲ್ಲಿ ಈ ಇಬ್ಬರು ಅವರಿಬ್ಬರನ್ನು ಶಾಶ್ವತವಾಗಿ ಬೇರೆ ಮಾಡಲು ಹೊಂಚು ಹಾಕ್ತಾ ಇದ್ದಾರೆ. ಅದು ಅಷ್ಟು ಸುಲಭವಾ? ಋಷ್ಯಾಂಕ್ ಚಟರ್ಜಿ ಎನ್ನುವ ವೈಲೆಂಟ್ ಸಿಂಹಕ್ಕೆ ಗೊತ್ತಾದರೆ ಇವರಿಗೆ ಉಳಿಗಾಲ ಇದೆಯಾ? ಇದನ್ನೆಲ್ಲ ಮುಂದೆ ನೋಡೋಣ ಬಿಡಿ. ದುಬೈ ಟ್ರಿಪ್ ಮುಗಿಸಿ ಬಂದ ಜೋಡಿಯ ನಡುವಿನ ಅನುಬಂಧ ಇನ್ನಷ್ಟು ಗಟ್ಟಿಯಾಗಿತ್ತು. ಋತ್ವಿಗೆ ತನ್ನ ಮನದಲ್ಲಿ ಅವನಿಗಾಗಿ ಒಲವ ತರಂಗಿಣಿ ಹರಿಯುತ್ತಿದೆ ಎನ್ನುವುದು ಸ್ಪಷ್ಟವಾಗಿ ಗೊತ್ತಿತ್ತು. ಆದರೆ ಈ ವಿಷಯದಲ್ಲಿ ನಮ್ಮ ಎಣ್ಣೆ ಮಾಸ್ಟರ್ ಸ್ವಲ್ಪ ಸ್ಲೋನೇ. ಆದರೆ ಬೇರೆಲ್ಲ ವಿಷಯದಲ್ಲಿ ಅವನು ಬಹಳವೇ ಫಾಸ್ಟ್. ಈಗಂತೂ ಅವಳೇ ಎಲ್ಲದಕ್ಕೂ ಒಪ್ಪಿಗೆ ಕೊಟ್ಟು ಅವನ ಮಗುವಿಗೆ ಅಮ್ಮನಾಗಲು ಒಪ್ಪಿದ್ದರಿಂದ ಯಾವುದೇ ಅಂಗೆ ಇಲ್ಲದೆ ಕುಣಿಯುತ್ತಿದ್ದ. ಋಷ್ ಅಡುಗೆ ಮನೆ ಕಡೆಗೆ ಹೋಗ್ತಾ ಇದ್ದಾನೆ. ಅಲ್ಲಿ ಋತ್ವಿ ಇದ್ದಾಳೆ ಅಂದರೆ ಮುಗಿಯಿತು. ಉಳಿದ ಹಿರಿಯ ದಂಪತಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾ ಇದ್ರು. ಅಷ್ಟು ತುಂಟ ತರಲೆಕೋರ ಅವನು. ಹ್ಞೂ ಬಂದ್ಯಾ? ನನ್ನ ಕರ್ಮ, ಅದೇನು ಅಂತ ಮದುವೆ ಆಗ್ಬಿಟ್ನೋ ನಾನು. ಎಲ್ಲಿಗೆ ಹೋದರೂ ಅಲ್ಲಿಗೆ ಬರ್ತೀಯಾ? ಅದು ಸರಿ, ಇಷ್ಟು ಬೇಗ ಮನೆಗೆ ಯಾಕೆ ಬರ್ತೀಯ ನೀನು? ಮೊದಲಿನ ರೀತಿಯೇ ಹತ್ತು ಗಂಟೆಗೆ ಬಾ. ಹೀಗೆ ಎಂಟು ಗಂಟೆಗೆ ಮನೆಗೆ ಬಂದು ಒಂದೋ ಈ ರೀತಿ ನಾನು ಹಿಂದೆ ಮುಂದೆ ಬಂದು ತುಂಟಾಟ ಆಡಿ ಹಿಂಸೆ ಕೊಡ್ತೀಯ, ಅಥವಾ ರೂಮಲ್ಲಿ ಬೆಡ್ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಮಲಗಿಯೇ ಋತ್ವಿ ಕಾಫಿ, ಋತ್ವಿ ನೀರು, ಲೇ ಇವಳೇ ಬಾರೆ, ಲೇ ಇವಳೇ ಬಂದ್ಯಾ, ಲೇ ಇವಳೇ ಎಲ್ಲೇ ಇದೆಯಾ ಅಂತ ನನ್ನ ಪ್ರಾಣ ತಿಂತೀಯ ಎಂದು ಜೋರು ಮಾಡುತ್ತಾ ಅಡುಗೆಗೆ ರೆಡಿ ಮಾಡುವ ಹೆಣ್ಣನ್ನು ಕೆಣಕಿ ಕಾಡುವುದೇ ಅವನಿಗೆ ಬಹಳ ಇಷ್ಟವಾದ ಕೆಲಸ. ಆಗ ಋಷ್, ಯಾವ ಸೀಮೆ ಹೆಂಡ್ತಿಯವಳು, ಗಂಡ ಮನೆಗೆ ಬೇಗ ಬಂದರೆ ಎಲ್ಲ ಹೆಂಡ್ತಿರು ಖುಷಿ ಪಡ್ತಾರೆ, ಆದರೆ ನೀನು ಯಾಕೆ ಬೇಗ ಬರ್ತೀಯಾ ಅಂತೀಯಲ್ಲೇ ಪಿಶಾಚಿ, ಬೇಗ ಬರಬೇಡ ಅಂದರೆ ಬೇಡ ಬಿಡು. ಅಣ್ಣ ಈಗಲೂ ಜೀನ್ಸ್ ಟಿ ಶರ್ಟ್ ಹಾಕೊಂಡು ಲೇಡೀಸ್ ಕಾಲೇಜ್ ಹತ್ರ ಹೋಗಿ ಎರಡು ದಿನ ನಿಂತರೆ ಸಾಕು, ಇನ್ನೂರು ಪ್ರಪೋಸಲ್ ಬರುತ್ತೆ ಗೊತ್ತಾ ಎಂದು ನುಡಿದು ಸ್ಟೈಲಾಗಿ ಕಾಲರ್ ಏರಿಸಿದರೆ, ಹೌದಾ, ಲೇಡೀಸ್ ಕಾಲೇಜ್ ಹತ್ರ ಹೋಗ್ತೀಯಾ ಎಂದು ರಾಗವಾಗಿ ಕೇಳಿ ಅವನ ಕೊರಳನ್ನು ಬಳಸುವ ಋತ್ವಿ ಅವನ ಮೊಗದತ್ತ ಮೊಗ ತೆಗೆದುಕೊಂಡು ಹೋಗಿ ಅವನಲ್ಲಿ ಆಸೆ ಹುಟ್ಟಿಸಿ ಅವನು ಕಣ್ಣು ಮುಚ್ಚುವ ಸಮಯಕ್ಕೆ ಸರಿಯಾಗಿ ಅವನ ತೊಡೆಗೆ ಜಿಗುಟಿ, ಈಗ ಹೇಳು ಹೋಗ್ತೀಯಾ, ಲೇಡೀಸ್ ಕಾಲೇಜ್ ಬೇಕಾ, ಬೇರೆ ಪ್ರಪೋಸಲ್ ಬೇಕಾ ಎನ್ನುತ್ತಿದ್ದಳು. ಅಯ್ಯೋ ಪಿಶಾಚಿ ಬಿಡೆ, ಅದೇನೋ ಒಳಶುಂಠಿ ಅಂತ ಹೀಗೆ ನನ್ನ ತೊಡೆಗೆ ಗಿಲ್ಲಿ ಗಿಲ್ಲಿ ಟಾರ್ಚರ್ ಕೊಡ್ತೀಯಾ, ಗಂಡನ ಮೇಲೆ ಈ ರೀತಿ ದೈಹಿಕ ದೌರ್ಜನ್ಯ ಮಾಡೋ ಹೆಂಡತಿ ಬೇರೆಲ್ಲೂ ಇರಲ್ಲ ಎಂದು ಬೇಕೆಂದೇ ಜೋರಾಗಿ ಕಿರುಚುವ ಋಷ್ ಅವಳು ಬಿಟ್ಟರೂ ತನ್ನ ಸೈರನ್ ನಿಲ್ಲಿಸದೆ ಕಡೆಗೂ ಅವಳು ಹುಟ್ಟಿಸಿದ ಆಸೆಯನ್ನು ಪೂರೈಸಿಕೊಳ್ಳುತ್ತಿದ್ದ. ಬೆಳಗ್ಗೆ ಎದ್ದಾಗ ಅವನ ಕೀಟಲೆ ಶುರುವಾದರೆ ಅವಳು ಕಾಲೇಜಿಗೆ ಹೋಗುವವರೆಗೂ ಎಗ್ಗಿಲ್ಲದೆ ಸಾಗುತ್ತಿತ್ತು. ರಾತ್ರಿ ಕೂಡ ಮನೆಗೆ ಬೇಗನೆ ಬಂದು ಅವಳೊಂದಿಗೆ ಹೆಚ್ಚು ಕಾಲ ಕಳೆಯ ಬಯಸುತ್ತಿದ್ದ. ಹಾಗಂತ ಬೇರೆಯವರ ಹಾಗೆ ಚಿನ್ನ ರನ್ನ ಮುದ್ದು ಗಿದ್ದು ಏನಿಲ್ಲ. ಇವನು ಲೇ ಇವಳೇ ಬಿಳಿ ಹೆಗ್ಣ ಪುಟ್ಟ ಪಿಶಾಚಿ ಎಂದರೆ ಅವಳು ಏನ್ ಹಂದಿ ಕುಡ್ಕ, ನೀನೇ ದೊಡ್ಡ ಕೊಳ್ಳಿ ದೆವ್ವ ಎಂದು ಜೋರು ಮಾಡುತ್ತಲೇ ಪ್ರೀತಿ ತೋರಿಸುತ್ತಿದ್ದಳು. ಒಟ್ನಲ್ಲಿ ಇವರಿಬ್ಬರ ಪ್ರೀತಿಯ ವಿಚಾರವೇ ಬೇರೆ ರೀತಿ.
ಬೇರೆಯವರ ಎದುರು ಅವನು ಎಷ್ಟೇ ಗರ್ವಿಷ್ಠನಾದರೂ ಋತ್ವಿಯ ಎದುರು ಮಾತ್ರ ಪುಂಗಿಯ ನಾದಕ್ಕೆ ಆಡುವ ನಾಗನೇ ಸರಿ. ಅದಕ್ಕೆ ಉದಾಹರಣೆಯಂತೆ ಈಗೀಗ ಅವಳಿಗಾಗಿ ತನ್ನ ಅಜ್ಜ ಅಜ್ಜಿಯ ಜೊತೆ. ಏನು? ಇಲ್ಲ. ಯಾಕೆ? ಗೊತ್ತಿಲ್ಲ. ನೀವೇ ಕೆಲಸ ಮಾಡಿ. ಅಜ್ಜಿ, ನನ್ನ ಹೆಂಡ್ತಿಗೆ ಕೆಲಸ ಹೇಳಬೇಡ. ಓಲ್ಡ್ ಏಜ್ ಹೋಮ್ಗಳೇ, ನಿಮಗೇನಾದರೂ ಬೇಕಾ? ನನ್ನ ಹೆಂಡ್ತಿಗೆ ಸ್ವೀಟ್ಸ್ ತರ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲದ ಹಾಗೆ ಸ್ವೀಟ್ಸ್ನ ಕದ್ದು ಕದ್ದು ತಿಂದು ತಿಂದು ಬೇಗ ಟಿಕೆಟ್ ತೆಗೆದುಕೊಳ್ಳೋ ಬದಲು ಶುಗರ್ಲೆಸ್ ಸ್ವೀಟ್ಸ್ ನುಂಗಿ ಎಂದೆಲ್ಲ ಮಾತನಾಡುತ್ತಿದ್ದ. ಅವನು ಅಜ್ಜಿ ತಾತ ಎನ್ನುತ್ತಾನಲ್ಲ, ಅದೇ ಅವರೆಲ್ಲರಿಗೂ ಸುಗ್ಗಿ ಸಂಭ್ರಮ. ಜೊತೆಗೆ ಹದಿನೈದು ದಿನಕ್ಕೊಮ್ಮೆ ಕುಡಿಯುವ ಒಪ್ಪಂದ ಈಗ ಒಂದು ತಿಂಗಳವರೆಗೂ ವಿಸ್ತರಿಸಿತ್ತು. ಅಂದರೆ ನಮ್ಮ ಕುಡ್ಕ ಒಂದು ತಿಂಗಳವರೆಗೂ ಕುಡಿಯುತ್ತಿರಲಿಲ್ಲ. ಅದು ಸಹ ಹೊರಗೆ ಕುಡಿಯದೆ ಮನೆಯ ಟೆರೆಸ್ ಮೇಲೆ ಅವನು ಹೆಂಡದ ಗ್ಲಾಸ್ ಹಿಡಿದು ಕುಳಿತರೆ ಇವಳು ಜ್ಯೂಸ್ ಬಾಟಲ್ ಹಿಡಿದು ಕೂರುತ್ತಿದ್ದಳು. ಅವನು ತನ್ನ ಕೆಲಸದ ಬಗ್ಗೆ, ಇವಳು ಕಾಲೇಜಿನ ಸಹಪಾಠಿಗಳ ಬಗ್ಗೆ ಹೇಳುತ್ತಾ ಅವರೆಲ್ಲರನ್ನು ಅನುಕರಣೆ ಮಾಡುತ್ತಾ ಅವನ ಹೊಟ್ಟೆ ಹುಣ್ಣಾಗುವಷ್ಟು ನಗಿಸಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಅದೇನೇನು ಬೇಕೋ ತಗೊಳ್ಳೆ ಹೆಗ್ಣ, ಮತ್ತೆ ಮತ್ತೆ ಅದು ಬೇಕು ಇದು ಬೇಕು ಅಂತ ಹೇಳೋ ಹಾಗಿಲ್ಲ. ಈ ಬಾಗಿನ ಎಲ್ಲ ನನಗೆ ಗೊತ್ತಾಗಲ್ಲ, ಮತ್ತೆ ಸೀರೆ ತೆಗಿಯಲ್ವಾ ಎಂದು ನಾನ್ ಸ್ಟಾಪ್ ಆಗಿ ಪ್ರಶ್ನೆ ಕೇಳುತ್ತಿದ್ದ ರುಷ್ಗೆ ಕಣ್ಣಲ್ಲೇ ಗದರುವ ಋತ್ವಿ, ಬಾಗಿನ ಕೊಡೋದಕ್ಕೆ ಏನೇನು ಬೇಕು ಅದನ್ನು ನಾನು ರೆಡಿ ಮಾಡ್ತೀನಿ, ಸೀರೆ ಬಟ್ಟೆ ಕೊಡಬೇಕು, ಆದರೆ ಬಾಗಿನದ ಜೊತೆ ಬೇಡ, ಅವರು ಹಬ್ಬಕ್ಕೆ ಬಂದಾಗ ಮಡಿಲಕ್ಕಿ ತುಂಬಿ ಕೊಡೋಣ ಎನ್ನಲು ಒಪ್ಪಿಗೆ ಕೊಡುತ್ತಾನೆ ರುಷ್. ಬಳಿಕ ತಮ್ಮಿಬ್ಬರ ಜೊತೆಗೆ ನಿವಿ, ಫರ್ಹಾನ್ ಮತ್ತವನ ಅಮ್ಮನಿಗೂ ಬಟ್ಟೆ ತೆಗೆದು ಪೂರ್ತಿ ಚಟರ್ಜಿ ಪರಿವಾರಕ್ಕೂ ಬಟ್ಟೆ ತೆಗೆದ ರುಷ್, ಲೇ ಇವಳೇ, ಈ ಹಬ್ಬಕ್ಕೆ ಲೋಹಿತ್ನ ಕೂಡ ಕರೆಯೋಣ. ನಾವು ಮೂರು ಜನ ಮೊದಲೆಲ್ಲ ಗಣೇಶ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಎಲ್ಲೇ ಗಣೇಶನನ್ನು ಬಿಡ್ತಾ ಇದ್ದಾರೆ ಅಂತ ತಿಳಿದರೂ ಗಣೇಶನ ಎದುರು ರೋಡಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ವಿ. ಒಟ್ಟಾಗಿ ಹಬ್ಬ ಮಾಡಿ ಎಷ್ಟೋ ವರ್ಷ ಆಯಿತು ಕಣೆ ಇವಳೆ. ಈ ಸಲ ನೀನೇ ಹೇಳಿದಂತೆ ನಮ್ಮ ಮನೆಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಿ ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀವಲ್ವಾ, ಅದಕ್ಕೆ ಲೋಹಿತ್ನ ಕೂಡ ಕರೆಯುವೆ ಎಂದು ಉತ್ಸಾಹದಲ್ಲಿ ಹೇಳಿದಾಗ, ನಿನ್ನಿಷ್ಟ ಬಂದಂತೆ ಮಾಡು, ಆದ್ದರಿಂದ ನನಗೇನು ಸಮಸ್ಯೆ ಇಲ್ಲ ಎನ್ನುತ್ತಾಳೆ ಋತ್ವಿ. ಹಬ್ಬಕ್ಕೆ ಒಂದು ವಾರ ಮುಂಚಿತವಾಗಿಯೇ ಬಾಗಿನ ಕೊಡಲು ನಿವಿಯ ಮನೆಗೆ ಹೋಗುತ್ತಾರೆ. ಆದರೆ ನಿವಿ ಮತ್ತು ಫರ್ಹಾನ್ ಇನ್ನೂ ಆಸ್ಪತ್ರೆಯಿಂದ ಬಂದಿರಲಿಲ್ಲ. ಫರ್ಹಾನ್ನ ಅಮ್ಮ ಸಹ ರುಷ್ನ ವಿಷಯದಲ್ಲಿ ಜಾತಿ ಧರ್ಮ ಎನ್ನುವ ಭೇದ ಮಾಡದೇ ಇದ್ದುದರಿಂದ ಹಬ್ಬಕ್ಕೆ ಖಂಡಿತವಾಗಿಯೂ ಬರ್ತೀನಿ ಎಂತಾರೆ. ಅಷ್ಟರಲ್ಲೇ ಮನೆಗೆ ಬಂದ ನಿವಿಯ ಮುಖ ಸಂತಸದಿಂದ ಅರಳಿತ್ತು. ಫರ್ಹಾನ್ನ ತುಟಿಯಂಚು ಸಹ ಕಂಡು ಕಾಣದಂತೆ ಬಿರಿದಿತ್ತು. ಋತ್ವಿಯನ್ನು ಕಂಡ ಕೂಡಲೇ ಅವಳನ್ನು ಬಿಗಿಯಾಗಿ ಅಪ್ಪುವ ನಿವಿ ಅವಳ ಕಿವಿಯಲ್ಲಿ ತಾನು ತಾಯಿಯಾಗ್ತಾ ಇರುವ ಸುದ್ದಿ ಹೇಳಿದರೆ ಸಂಭ್ರಮಿಸುವ ಋತ್ವಿ ತಾವು ತಂದಿದ್ದ ಸಿಹಿಯನ್ನು ರುಷ್ ಮತ್ತು ಫರ್ಹಾನ್ನ ಅಮ್ಮನಿಗೆ ನೀಡಿ ಅವರಿಗೂ ಶುಭ ಸಮಾಚಾರ ಹೇಳುತ್ತಾಳೆ.
ಫರ್ಹಾನ್ನ ಅಪ್ಪಿ ಅಭಿನಂದನೆ ಹೇಳುವ ರುಷ್, ನಮ್ಮ ಗ್ರೂಪಿನಲ್ಲಿ ಫಸ್ಟ್ ಅಪ್ಪ ಆಗ್ತಾ ಇರೋನು ನೀನೇ ಮಗ ಎಂದರೆ, ಮುಂದಿನ ಸರದಿ ನಿನ್ನದೇ ಮಗ, ನೀನು ಕೂಡ ಆದಷ್ಟು ಬೇಗ ಶುಭ ಸುದ್ದಿ ಕೊಡು ಎನ್ನುತ್ತಾನೆ ಫರ್ಹಾನ್. ಅವನ ಮಾತು ಕೇಳಿದ ರುಷ್ ಮತ್ತು ಋತ್ವಿಯ ನೋಟ ಆ ಕ್ಷಣಕ್ಕೆ ಸಂಧಿಸಿತು. ನಾಚಿಕೆಯ ರಂಗು ಅವಳ ಕೆನ್ನೆಯನ್ನು ಆವರಿಸಿದರೆ ಹಿಂದಲೆ ಸವರಿಕೊಂಡು ನಗುವ ನಮ್ಮ ರುಷ್ಗೂ ನಾಚಿಕೆಯೇ. ಬಳಿಕ ಆ ಮೂವರನ್ನು ಹಬ್ಬಕ್ಕೆ ಕರೆದು ಇವರಿಬ್ಬರು ಮನೆಗೆ ಬರ್ತಾರೆ. ಲೇ ಇವಳೆ, ಫರ್ಹಾನ್ ತುಂಬ ಫಾಸ್ಟ್ ಅಲ್ವಾ, ಬಹುಶಃ ನೀವಿ ಕೂಡ ಅವನಿಗೆ ಸಪೋರ್ಟ್ ಮಾಡ್ತಾಳೆ ಅನಿಸುತ್ತೆ, ಅದಕ್ಕೆ ಬೇಗ ಅಪ್ಪ ಅಮ್ಮ ಆಗ್ತಾ ಇದ್ದಾರೆ ಎಂದವನ ಪೀಠಿಕೆ ಯಾವುದಕ್ಕೆ ಅನ್ನೋದು ಇವಳಿಗೂ ಗೊತ್ತು. ನೀನು ಎಷ್ಟೇ ಸರ್ಕಸ್ ಮಾಡಿದರೂ ಇವತ್ತು ದೂರ ಇರಬೇಕು ಅಂತ ಹೇಳಿದ ಮೇಲೆ ಮುಗೀತು. ನನ್ನ ಸೆಮ್ ಎಕ್ಸಾಮ್ ಮುಗಿಯೋವರೆಗೂ ಸುಮ್ಮನಿದ್ದು ಬಿಡು ಅಷ್ಟೇ. ಅವರಿಬ್ಬರು ನಮಗಿಂತ ಮೊದಲು ಮದುವೆ ಆಗಿ ಸಂಸಾರ ಶುರು ಮಾಡಿದವರು. ನಮ್ಮ ಸಂಸಾರ ಸರಿಯಾಗಿ ಶುರುವಾಗಿ ಈಗಷ್ಟೇ ಒಂದು ತಿಂಗಳಾಗ್ತಾ ಬಂತು, ಈಗಲೇ ನಿನಗೆ ಅರ್ಜೆಂಟಾ ಎನ್ನುವ ಋತ್ವಿ, ರುಷ್ ನಾನೇ ನಿನಗೆ ನೋಟ್ಸ್ ಕಂಪ್ಲೀಟ್ ಮಾಡಿ ಕೊಡ್ತೀನಿ, ಯಾವ್ಯಾವುದೋ ನೋಟ್ಸ್ನ ಜೆರಾಕ್ಸ್ ಮಾಡಿಸ್ಕೊಂಡು ಬಂದು ಕೊಡ್ತೀನಿ, ನೀನು ಏನೇ ಹೇಳಿದರೂ ಇಲ್ಲ ಅನ್ನಲ್ಲ, ಆದರೂ ನೀನು ಹೀಗೆಲ್ಲ ಕಂಡೀಷನ್ ಹಾಕೋದು ಸರಿಯಾ ಎಂದು ಸಪ್ಪೆ ಮೋರೆ ಹಾಕಿದ ಕೂಡಲೇ ಅವನಿಗೆ ಕರಗಿ ಬಿಡುತ್ತಿದ್ದಳು. ಒಟ್ಟಿನಲ್ಲಿ ನಮ್ಮ ಎಣ್ಣೆ ಮಾಸ್ಟರ್ ಮತ್ತು ಬಾಟ್ಲಿ ಬೇಬಿಯ ಜೀವನದಲ್ಲಿ ಸದ್ಯಕ್ಕೆ ಯಾವುದೇ ತೊಂದರೆ ಇರಲಿಲ್ಲ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಈಗಾಗಲೇ ಹೇಳಿದ್ನಲ್ಲ, ಕಥೆಯಲ್ಲಿ ಮೂರು ಮಹತ್ತರವಾದ ಘಟ್ಟಗಳಿವೆ, ತಿರುವುಗಳಿವೆ ಅಂತ. ಅದರಲ್ಲಿ ಮೊದಲನೆಯ ಮೊದಲನೆಯದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಂದಹಾಗೆ ಈ ಎಪಿಸೋಡ್ನ ಆರಂಭದಲ್ಲಿ ಯಾರೋ ಇಬ್ಬರು ಮಾತಾಡ್ತಾ ಇರೋದನ್ನು ಹೇಳಿದೆ ಅಲ್ವಾ, ಆ ಇಬ್ಬರು ಯಾರಿರಬಹುದು ಅಂತ ಗೆಸ್ ಮಾಡಿ. ಆ ಇಬ್ಬರು ಈಗಾಗಲೇ ಕಥೆಯಲ್ಲಿ ಬಂದು ಹೋಗಿರುವವರೇ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.